12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವ ಅತ್ಯಂತ ಪುಣ್ಯಮಯ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನದಿಂದ ಹಾಗೂ ಶಿವಮಾಲೆ ವ್ರತದಿಂದ ಉತ್ತಮವಾದ ಫಲಗಳು ದೊರೆಯುತ್ತವೆ. ಪ್ರತಿಯೊಬ್ಬರು ಪಂಚಾಕ್ಷರಿ ಮಂತ್ರವಾದ ಶಿವನಾಮ ಸ್ಮರಣೆ ಮಾಡುವ ಮೂಲಕ ಉತ್ತಮ ಫಲಗಳನ್ನು ಪಡೆಯಿರಿ ಎಂದು ಕರೇಗುಡ್ಡ ಶ್ರೀ ಮಹಾಂತೇಶ್ವರ ಮಠದ ಶ್ರೀ ಮಹಾಂತಲಿಂಗ ಮಹಾಸ್ವಾಮಿಗಳು ತಿಳಿಸಿದರು.
ಚರಣೀತಿ ಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಜರಾಜಾಯ ಗುರುರೂಪಧಾರಾಯ ಗುರುರಾಜರಾಜಾಯ ಪರಿಪೂತ ದೇಹಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ. ಭೌಮೂಲಭಂಗಾಯ ಮಂಗಲಂ. ಶಿವ ಶಿವಲಿಂಗ ಗಂಗಾಯ ಮಂಗಲಂ. ಭೌಮಂಗಲಾಂಗಾಯ ಶಿವಪಿಂಡಚೂಡಾಯ ಭೌಮಂಗಲಾಂಗಾಯ ಶಿವಪಿಂಡಚೂಡಾಯ ಕವಿತುಂಗ ಸೇವ್ಯಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ. ಕವಿ ಕಾಶೀನಾಥೇಶಾಯ ಮಂಗಲಂ. ಕುರ್ಮಹೇ ತಮೇ ಕಾಮನ್ ಕಾಮ ಕಾಮಾಯ ಮಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಯಶೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಂ ತ್ರಯೋ ಸಂಸರಣಾರ್ಥಂ ಸಾಂ ಸರ್ವತಂ ಜಯಮಂಗಲ.
ತಾಲೂಕಿನ ಬ್ಯಾಗವಾಟ ಗ್ರಾಮದ ಶ್ರೀಶೈಲ ಭ್ರಮರಾಂಬ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಶಿವಮಾಲೆ ವೃತಾಧಿಕಾರಿಗಳಿಂದ ಶ್ರೀಶೈಲ ಯಾತ್ರೆಯ ಹಿರುಮುಡಿ ಕಟ್ಟುವ ಕಾರ್ಯಕ್ರಮಕ್ಕೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಮೂರ್ತಿಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. 7ಕ್ಕೂ ಹೆಚ್ಚು ಶಿವಮಾಲೆಯನ್ನು ಧರಿಸಿದ ಭಕ್ತರು ಹಿರುಮುಡಿಯನ್ನು ಹೊತ್ತು ಶ್ರೀಶೈಲ ಕ್ಷೇತ್ರದ ದರ್ಶನಕ್ಕೆ ತೆರಳಿದರು.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಗ್ರಾಮದ ಮುಖಂಡರಾದ ವಿರೂಪಾಕ್ಷಪ್ಪ ಗೌಡ, ಕರಿಬಸಪ್ಪ, ಶಿವನಗೌಡ, ಗುಂಡಯ್ಯ ಸ್ವಾಮಿ, ರಾಜುಸ್ವಾಮಿ, ಶರಣಬಸವ, ಅಮರೇಶ್ ಗುರುಸ್ವಾಮಿ, ಶರಣಯ್ಯ, ಚೇತನ್, ಶರಣಯ್ಯ ಸಿದ್ದು, ವಸಂತಗೌಡ, ವಿಜಯಸ್ವಾಮಿ ಸೇರಿದಂತೆ ನೂರಾರು ಭಕ್ತರು ಇದ್ದರು.